ಉಳಿದ ಅನ್ನದಿಂದ ಶಾವಿಗೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಪೂರ್ತಿಯಾಗಿ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಬೌಲು ನೋಡಿ, ಯಾವ್ದು ಕಪ್ಪಲ್ಲಾದ್ರು ತೊಗೊಳ್ಳಿ ಅಥವಾ ಬೌಲಲ್ಲಾದರೂ ತೊಗೊಳ್ಳಿ, ನಾನು ತೊಗೊಂಡಿರೋ ಮೆಜರ್ಮೆಂಟಲ್ಲೆಲ್ಲ ತೊಗೊಳ್ಳಿ. ತುಂಬ ತುಂಬಿದ್ದೆ ಅನ್ನ, ಅಷ್ಟನ್ನು ತೊಗೊಂಡಿದ್ದೀನಿ. ರುಬ್ಬುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ಇದಕ್ಕೆ. ಇದನ್ನು ಇವಾಗ ರುಬ್ಕೊಂಡು ಬರ್ತೀನಿ. ಗಟ್ಟಿಯಾಗಿ ರುಬ್ಬಿ, ತುಂಬ ನೀರು ಹಾಕಬಾರ್ದು ಇದಕ್ಕೆ, ಗಟ್ಟಿಯಾಗಿ ರುಬ್ಕೋಬೇಕು. ಸ್ವಲ್ಪ ನೀರು ಹಾಕಿಬಿಟ್ಟು ಈ ಹದಕ್ಕೆ ರುಬ್ಕೊಂಡಿದ್ದೀನಿ ನೋಡಿ. ನೋಡಿ ನುಣ್ಣಗೆ ಇದನ್ನು ರುಬ್ಕೊಂಡು ತಂದಿದ್ದೀನಿ. ಅಗಲವಾದ ಒಂದು ತಟ್ಟೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಈ ಮಿಕ್ಸಿಗೆ ಹಾಕ್ಕೊಂಡಲ್ಲ ಅನ್ನ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಈ ಹದಕ್ಕೆ ರುಬ್ಕೊಳ್ಳಿ, ತುಂಬ ತೆಳುವಾಗಿ ಬೇಡ. ಒಂದು ಬೌಲ್ನಲ್ಲಿ ಅದೇ ಬೌಲು ಅನ್ನ ಯಾವ ಬೌಲಲ್ಲಿ ತೊಗೊಂಡಿದ್ನೋ ಅದೇ ಬೌಲಲ್ಲಿ ಪೂರ್ತಿಯಾಗಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಯಾವ ಪ್ರಮಾಣದಲ್ಲಿ ಬೇಕಾದ್ರೂ ಹಿಟ್ಟು ಅನ್ನ ತೊಗೋಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ ಪೂರ್ತಿಯಾಗಿ ಇದಕ್ಕೆ ಬೇಕಾಗುತ್ತೆ. ಸೊ ಸ್ವಲ್ಪನೇ ಹಾಕ್ಕೊಂಡು ನಾನು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅನ್ನಕ್ಕೆ ಎಷ್ಟು ಹಿಟ್ಟು ಬೇಕೋ ಅಷ್ಟು, ನೀವು ತಗೊಂಡಿರೋ ಅನ್ನಕ್ಕೆ ಎಷ್ಟು ಹಿಟ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ಗಟ್ಟಿಯಾಗೋ ತನಕ. ನಾನಿಲ್ಲಿ ಒಂದು ಕಪ್ ತೊಗೊಂಡಿದ್ದೆ, ಒಂದು ಬೌಲ್ನಷ್ಟು ಅಕ್ಕಿ ಹಿಟ್ಟು, ಅದು ಪೂರ್ತಿಯಾಗಿ ಹಿಡಿತಾ ಇದೆ ನೋಡಿ. ಒಂದೊಂಚೂರು ಹೆಚ್ಚು ಕಡಿಮೆ ಆದರೆ ಹಿಟ್ಟನ್ನು ನೀವು ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ ಅಂತ ಹೇಳಿದ್ದು. ಏನಾದರೂ ಜಾಸ್ತಿ ಆದರೆ ಹಿಟ್ಟು ಕಷ್ಟ ಆಗುತ್ತೆ ಸ್ವಲ್ಪ. ಅಂದರೆ ಈ ರೀತಿಯಾಗಿ ಕಲಿಸ್ಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ ನೋಡಿ. ಎಲ್ಲ ಕ್ಲೀನಾಗಿ ಸ್ವಲ್ಪ ನಾದಬೇಕು, ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು ಅಷ್ಟೇ. ಈ ಹದಕ್ಕೆ ಇರಬೇಕು ನೋಡಿ. ಚಕ್ಲಿ ಎಲ್ಲ ಮಾಡ್ತೀವಲ್ಲ, ಆ ಹೊರಳನ್ನು ತೊಗೊಂಡಿದ್ದೀನಿ. ಬಿಲ್ಲೆ ನೋಡಿ, ಶಾವಿಗೆ ಬಿಲ್ಲೆ ತೊಗೊಂಡಿದ್ದೀನಿ. ಅದನ್ನು ಇದಕ್ಕೆ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಥರ ಚಕ್ಲಿ ಹೊರಳಲ್ಲಿ ಬೇಕಾದರೂ ನೀವು ಮಾಡ್ಕೋಬೋದು. ಇವಾಗ ಇದಕ್ಕೆ ಒಳಗಡೆ ಎಲ್ಲ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ ನೋಡಿ. ಅನ್ನದ ಉಂಡೆ ಈ ರೀತಿ ಮಾಡ್ಕೊಂಬಿಟ್ಟು, ಅನ್ನ ಹಾಗೂ ಅಕ್ಕಿ ಹಿಟ್ಟಿನ ಉಂಡೆ ಈ ರೀತಿ ಮಾಡ್ಕೊಂಬಿಟ್ಟು ಅದರೊಳಗೆ ಹಾಕ್ಕೊಳ್ಳೋದು. ಉದ್ದುದ್ದವಾಗಿ ರೀತಿ ಮಾಡಿಕೊಂಡ್ರೆ ಕ್ಲೀನಾಗಿ ಹಾಕ್ಬೋದು. ಇನ್ನೂ ಒಂದು ಸ್ವಲ್ಪ ಬೇಕಾಗುತ್ತೆ, ಇನ್ನೊಂದು ಸ್ವಲ್ಪ ಅದೇ ರೀತಿ ಮಾಡ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಕ್ಲೀನಾಗಿ ಪ್ರೆಸ್ ಮಾಡಿ ಮೇಲ್ಗಡೆ ಮುಚ್ಚಳನ ಈ ರೀತಿ ಫಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಇಡ್ಲಿ ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ಇಡ್ಲಿ ತಟ್ಟೆ ಬರುತ್ತಲ್ವ ಅದನ್ನು, ಅದಕ್ಕೆ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಚಕ್ಲಿ ಹೊರಳಲ್ಲಿ ಈ ರೀತಿ ಶಾವಿಗೆ ಪ್ಲೇಟ್ ಹಾಕ್ಕೊಂಡಿದ್ದೀನಿ ಅಲ್ವಾ, ಹೀಗೆ ಮಾಡ್ತಾ ಇದ್ದೀನಿ ನೋಡಿ. ಇಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ನಾವು ಪ್ಲೇಟ್ಸ್ಗೆ ಬಿಟ್ಕೊಂಡ್ರಾಯ್ತು. ಆ ಹೋಲ್ ಇರುತ್ತಲ್ವ ಅಲ್ಲಿಗೆ, ಇಡ್ಲಿ ತಟ್ಟೆದು ಹೋಲ್ ಇರುತ್ತೆ ಅಲ್ವಾ ಪ್ಲೇಟಲ್ಲಿ, ಅಲ್ಲಿಗೆ. ಹೀಗೆ ಎಲ್ಲ ಇಡ್ಲಿ ಪ್ಲೇಟ್ಸ್ಗಳಿಗೂ ನಾನು ಹೀಗೆ ಶಾವಿಗೆನ ಬಿಟ್ಕೊಂಡಿದ್ದೀನಿ ನೋಡಿ. ಎಲ್ಲದನ್ನು ಕೂಡ ಜೋಡಿಸ್ಕೊಳ್ತಾ ಇದ್ದೀನಿ ಇಡ್ಲಿ ಪ್ಲೇಟ್ಸ್ನೆಲ್ಲ. ಇದನ್ನು ಇಡ್ಲಿ ತಪ್ಪಲಿಯಲ್ಲಿ ಇವಾಗ ಬೇಯಿಸಬೇಕು. ಮಾಮೂಲಿ ನಾವು ಇಡ್ಲಿ ಬೇಯಿಸ್ತೀವಲ್ವ ಅದೇ ಥರ ಕೆಳಗಡೆ ನೀರು ಹಾಕಿದ್ದೀನಿ ಇಡ್ಲಿ ತಪ್ಪಲಿಗೆ. ಅದ್ರ ಮೇಲ್ಗಡೆ ಈ ರೀತಿ ಇಟ್ಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಂಡ್ರೆ ಆಯಿತು. ಹದಿನೈದು ನಿಮಿಷ ಆದಮೇಲೆ ನಾನು ತೆಗಿತಾ ಇದ್ದೀನಿ ನೋಡಿ. ಅದು ಬೆಂದಿದ್ದು ಗೊತ್ತಾಗುತ್ತೆ, ಕೈಗೆ ಅಂಟೋದಿಲ್ಲ ಅಷ್ಟೇ. ಕೈಗೆ ಅಂಟೋಲ್ವಲ್ಲ, ಅವಾಗ ತೆಗೆದ್ರಾಯ್ತು. ಈಗ ಎಲ್ಲ ತೆಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಬೌಲ್ಗೆ ನೀರು ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಸ್ಪೂನ್ ಹೀಗೆ ಅದ್ಬಿಟ್ಟು ನೀರೊಳಗೆ ಈ ರೀತಿ ತೆಕ್ಕೊಂಡ್ರಾಯ್ತು. ತುಂಬ ಚೆನ್ನಾಗಿ ಬಂದಿದೆ ಶಾವಿಗೆ, ಅಂಟ್ತಾ ಇಲ್ಲ ನೋಡಿ. ಇದು ಕಾಯಿರಸ ಹಾಗೂ ಪಲ್ಯದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ.